ಹಿರಣ್ಯಕೇಶಿ ನೀರು ರಿಟರ್ನ್ ಈ ಕಡೆ ಬರ್ತಾ ಇದೆ ಅಂತ ಕೇಳಿದ್ದಾರೆ, ಏನು ಸರ್?
ಈ ನಮ್ಮ ಚಿಕ್ಕೋಡಿ ಲೋಕಸಭಾ ವ್ಯಾಪ್ತಿಯ ಯಮಕನಮರಡಿ ಮತಕ್ಷೇತ್ರದ ಹೆಬ್ಬಾಳ್ ಜಿಲ್ಲಾ ಪಂಚಾಯತಿ ಸಂಬಂಧಪಟ್ಟಂತೆ ಈ ಬರಗಾಲ ಇರೋದರಿಂದ ಹಿರಣ್ಯಕೇಶಿ ನದಿಗೆ ಒಂದಿಷ್ಟು ನೀರಿರಲಿಲ್ಲ. ಈ ಸಂದರ್ಭದಲ್ಲಿ ನಾವು ಮಹಾರಾಷ್ಟ್ರದ ಸಚಿವರಿಗೆ ವಿನಂತಿ ಮಾಡಿಕೊಂಡಾಗ ಅವರು ಮೊದಲಿನ ಸಂದರ್ಭದಲ್ಲಿಯೂ ಕೂಡ ಭಾಳಷ್ಟು ಮಂತ್ರಿಗಳು, ಶಾಸಕರು ಕೂಡ ವಿನಂತಿ ಮಾಡಿಕೊಂಡಾಗ ಯಾವ ಕಾಲಕ್ಕೂ ನೀರು ಬಂದಿರಲಿಲ್ಲ. ಈ ಸಲ ನಾವು ಮನವಿ ಮಾಡಿಕೊಂಡಾಗ ಚಿತ್ರಿ ಪ್ರಕಲ್ಪದಿಂದ ಚಿಕ್ಕಾಲ್ಗುಡ್ಡವರೆಗೆ ನೀರು ಬಂತು. ಆದರೆ ಮುಂದೆ ಮತ್ತೆ 3 ಕಟ್ಟೆಗಳು ಖುಲ್ಲ ಇರೋದರಿಂದ ನಮ್ಮ ಕ್ಷೇತ್ರದ ಶಾಸಕರಾದ ಸತೀಶಣ್ಣ ಜಾರಕಿಹೊಳಿ ಅವರಿಗೆ ವಿನಂತಿ ಮಾಡಿಕೊಂಡಾಗ ಅವರು ತಮ್ಮ ಸ್ವಂತ ಸತೀಶ್ ಫೌಂಡೇಶನ್ ವತಿಯಿಂದ ಹಾಗೂ ಹುಣಸಾಳ್ ಶುಗರ್ ಫ್ಯಾಕ್ಟ್ರಿಯ ನಮ್ಮ ಕಾರ್ಮಿಕರ ವತಿಯಿಂದ ದುಪ್ಪದಾಳ್ ಬ್ಯಾರೇಜಿಗೆ 1.25 ಕಿಲೋಮೀಟರ್ ಪಳಿ ಹಾಕೋದರಿಂದ ಸುಮಾರು ಒಂದು 3 ಫೂಟ್ ನೀರು ಜಾಸ್ತಿ ನಿಂತು. ತದನಂತರ ಯರ್ನಾಳ್ ಬ್ಯಾರೇಜಿಗೆ ಸತೀಶ್ ಫೌಂಡೇಶನ್ ವತಿಯಿಂದ ನಾವು ಮೋಟ್ರ್ ಕುಣಿಸಿ ಯರ್ನಾಳ್ ಬ್ಯಾರೇಜ್ಗೆ ನೀರು ಲಿಫ್ಟ್ ಮಾಡಿದಾಗ ಈಗ ಸದ್ಯ ನೀರು ಕೋಚರಿ ಕುರ್ನಿ ಬಾಂದರ್ವರೆಗೆ ಸುಮಾರು ಒಂದು 6 ಕಿಲೋಮೀಟ್ರ್ ನೀರು ಹಿನ್ನೀರವಾಗಿ ಬಂದ ಎಲ್ಲ ರೈತರಿಗೆ, ಕುಡಿಯ ದನಕರುಗಳಿಗೆ, ಜಾನುವಾರುಗಳಿಗೆ, ಪಶು ಪಕ್ಷಿಗಳಿಗೆ, ಬಹಳಷ್ಟು ಜನರಿಗೆ ಈಗ ಅನುಕೂಲ ಆಗಿರೋದ್ರಿಂದ ಈ ಇಂತಹ ಕೆಲಸವನ್ನು ಯಾವ ಕಾಲಕ್ಕೂ ಯಾವ ಶಾಸಕರು ಯಾವ ಸರ್ಕಾರದವರು ಕೂಡ ಈ ಕೆಲಸವನ್ನು ಮಾಡಿರಲಿಲ್ಲ. ಇದೊಂದು ಈ ನಮ್ಮ ಯಮಕನಮರಡಿ ಕ್ಷೇತ್ರ ಹಾಗೂ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಇದೊಂದು ದಾಖಲೆ ಅಂತನ ಎಲ್ಲ ರೈತರು ಕೂಡಿ ನಿನ್ನೆ ಯರ್ನಾಳ್ ಬ್ಯಾರೇಜಿನಲ್ಲಿ ಶ್ರೀ ಸತೀಶಣ್ಣ ಜಾರಕಿಹೊಳಿಯವರು ಕೂಡ ಈ ಸಂದರ್ಭದಲ್ಲಿ ಅವರು ಮಾಡಿದಂಥ ಒಂದು ಉಪಕಾರದ ಕೆಲಸಕ್ಕೆ ಕೃತಜ್ಞತೆಯನ್ನು ಅರ್ಪಿಸಿದ್ದಾರೆ. ಅದೇ ರೀತಿ ಕೃಷ್ಣಾ ನದಿ ನೀರು ಬತ್ತಿದಾಗ ಕರ್ನಾಟಕ ಸರ್ಕಾರದವರು ಮಹಾರಾಷ್ಟ್ರ ಸರ್ಕಾರ ಜೊತೆ ವಿನಂತಿ ಮಾಡಿಕೊಂಡಾಗೂ ಕೂಡ ನೀರು ಬಿಡಲಿಲ್ಲ. ಇಂಥ ಸಂದರ್ಭದಲ್ಲಿ ಹಿಡಕಲ್ ಡ್ಯಾಮ್ದಿಂದ ಘಟಪ್ರಭಾ ನದಿಗೆ ನೀರು ಹರಿಸಿ ಆ ನದಿ ನೀರನ್ನು ಅಲಕನೂರ ಹಳ್ಳ ಹಾಗೂ ಇನ್ನುಳಿದ 3-4 ಹಳ್ಳಗಳ ಮುಖಾಂತರ ಕೃಷ್ಣಾ ನದಿಗೆ ನೀರು ಹರಿಸಿ ಅಲ್ಲಿಯ ಜನ ಜಾನುವಾರುಗಳಿಗೆ, ರೈತರಿಗೆ ಅನುಕೂಲ ಆಗುವಂಥ ಒಂದು ವ್ಯವಸ್ಥೆಯನ್ನು ಶ್ರೀ ಸತೀಶಣ್ಣ ಜಾರಕಿಹೊಳಿಯವರು ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಎಲ್ಲ ರೈತರ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಹೇಳ ಬಯಸುತ್ತೇನೆ.